ಅತ್ಯಂತ ಕಡಿಮೆ ಬೆಲೆಯಲ್ಲಿ Honda City ಮಾರಾಟಕ್ಕಿದೆ. ಹೌದು ಫ್ರೆಂಡ್ಸ್, ಇದು 2016ನೇ ಮಾಡೆಲ್ ಆಗಿದ್ದು ಸಿಂಗಲ್ ಓನರ್ ಕಾರ್ ಆಗಿದೆ. ಇದು ಗುಡ್ ಕಂಡೀಷನ್ನಲ್ಲಿದೆ. ನಮ್ಮ ವಿಡಿಯೋ ನೋಡಿ ಬಂದರೆ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಇನ್ನಷ್ಟು ಗಾಡಿ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವೆಹಿಕಲ್ ಡೀಲರ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬಟನನ್ನು ಒತ್ತಿ. ಈ ಗಾಡಿಯ ಓನರ್ ಅಥವಾ ಡೀಲರ್ನ ನಂಬರ್ ಬೇಕಾದಲ್ಲಿ ಈ ವಿಡಿಯೋವನ್ನು ಕೊನೆ ತನಕ ನೋಡಿ ಮತ್ತು ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಯಾಕೆಂದರೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿಗೆ ಕಾರ್ ಅಥವಾ ಬೈಕ್ ಬೇಕಾದಲ್ಲಿ ನಮ್ಮ ಚಾನಲಲ್ಲಿ ದೊರಕುತ್ತದೆ. ಈ ಗಾಡಿಯ ಓನರ್ ಅಥವಾ ಡೀಲರ್ಗೆ ಕಾಲ್ ಮಾಡಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ಅಡ್ವಾನ್ಸ್ ಪೇಮೆಂಟ್ ಮಾಡಬೇಡಿ, ಯಾಕೆಂದರೆ ನೀವೇ ಹೋಗಿ ಒಂದು ಸಲ ಡೈರೆಕ್ಟಾಗಿ ನೋಡಿ, ಇಷ್ಟವಾದರೆ ಮಾತ್ರ ಅಮೌಂಟ್ ಪೇಮೆಂಟ್ ಮಾಡಿ ಬನ್ನಿ. ಕಡೆಗೆ ನಿಮಗೆ ಸಮಸ್ಯೆವಾಗುತ್ತದೆ. ಈ ಗಾಡಿಯು ಮಾರಾಟವಾದರೆ ಡಿಸ್ಕ್ರಿಪ್ಷನಲ್ಲಿ ಮಾರಾಟವಾಗಿದೆ ಎಂದು ಬರೆಯುತ್ತೇನೆ ಮತ್ತು ಈ ಗಾಡಿಯ ಕಾಂಟ್ಯಾಕ್ಟ್ ನಂಬರ್ ಅಂತೂ ಇರುವುದಿಲ್ಲ. ಮಾರಾಟವಾಗಿದ್ದರೆ ಮಾತ್ರ. ಈ ಗಾಡಿಗೆ ಈಗ ಈ ಗಾಡಿಯ ಓನರ್ ಅಥವಾ ಡೀಲರಿಗೆ ಕರೆ ಮಾಡಿ ತಿಳಿದುಕೊಳ್ಳೋಣ ಬನ್ನಿ.
ಸರ್, ಎಷ್ಟನೇ ಮಾಡೆಲ್ ಗಾಡಿ?
ಸರ್, 23 ಮಾಡಲಿ ಮಾರುತಿ ಸುಜುಕಿ ಈಕೋ.
23ನೇ ಮಾಡೆಲಾ?
ಹಾಂ, 23ನೇ ಮಾಡಲು.
ಎಷ್ಟನೇ ಓನರ್ ಗಾಡಿ?
Single owner.
Condition ಹೇಗಿದೆ ಸರ?
ಗುಡ್ ಕಂಡೀಷನ್ ಇದೆ ಸರ್ ಗಾಡಿ.
ಹೌದಾ? ಟೈಯರೆಲ್ಲ?
ಟೈರೆಲ್ಲ ಒಂದು 40% ಇದೆ, 40-60% ಇದೆ.
ಹಾಂ, ಏನಾದ್ರು ಕೇಸ್, ಸಿಗ್ನಲ್ ಜಂಪ್ ಏನಾದ್ರು ಇತ್ತಾ?
ಗಾಡಿ ಏನಿಲ್ಲ ಸರ್, ಏನೇ ಇದ್ದರೂ ಕ್ಲಿಯರ್ ಮಾಡಿಕೊಡ್ತೀನಿ.
ಲೋನು ಗೀನು ಏನಿದ್ದರೂ ಕ್ಲಿಯರ್ ಮಾಡಿ ಕೊಡ್ತೀರಾ?
ಏನಿಲ್ಲ ಸರ್, ಹಾಂ, ಏನೇ ಇದ್ದರೂ ಕ್ಲಿಯರ್ ಮಾಡಿಕೊಡ್ತೀನಿ. ಲೋನು ನಿನ್ನೆನೇ RTGS ಮಾಡಿಲ್ಲ, ನಿನ್ನೆ ಫುಲ್ ಕ್ಯಾಶಿಗೆ ಫುಲ್ ಪೂರ್ತಿ ಕಟ್ಬಿಟ್ಟಿದ್ದೀನಿ ನಿನ್ನೆ.
ಹಾಂ.
ಹಾಂ.
ಲೋನ್ ಏನಿದ್ದರೂ ಕ್ಲಿಯರ್ ಮಾಡಿ ಕೊಡ್ತೀರಾ?
ಹೌದು.
ಸರ್, ನೀವು ಓನರಾ ಡೀಲರಾ?
Sir, owner.
ಓನರಾ ಸರ್? RC ಕಾರ್ಡಲ್ಲಿ ಯಾರ ಹೆಸರಿದೆ?
ಹಾಂ ಸರ್. ನಮ್ಮ ಹಾಂ, ಅಕ್ಕರ ಹೆಸ್ರಿಗೆ ಇದೆ, ಗೀತಮ್ಮ ಅಂತೇಳಿ.
RC ಕಾರ್ಡಲ್ಲಿ? ಹೌದಾ? ಈಗ ಅವರು ಈಗ ನೀವು ಗಾಡಿನ ಸೇಲ್ ಮಾಡ್ರೆ ಎಕ್ಸ್ಪೋರ್ಟ್ ಹೆಂಗೆ ಮಾಡ್ತೀರಾ?
ಹ್ಞೂ. ಏನು ಎಕ್ಸ್ಪರ್ಟು ಗೊತ್ತಾಗಿಲ್ಲ ಸರ್.
ಅಂದರೆ ನೀವು ಈಗ ಗ್ರಾಹಕರು ಬಂದರೆ ನೀವೇ ಅವ್ರಿಗೆ ಅಲ್ಲಿಗೆ ಪ್ಲೇಸಿಗೆ ಟ್ರಾನ್ಸ್ಫರ್ ಮಾಡ್ತೀರಾ, ಅಲ್ಲ ಅವರೇ ಬಂದು ತಕೊ ಹೋಗಬೇಕಾ?
ಹಾಂ. ಅವರೇ ಬಂದು ತೊಗೊಂಡೋಗ್ಬೇಕು ಸರ್. ಇಲ್ಲ ಅಂದರೆ ಗಾಡಿ ಇಷ್ಟಪಟ್ಟರೆ ಅವ್ರು ಏನು ಅಮೌಂಟ್ ನಮಗೆ ಪೇ ಮಾಡ್ತಾರೋ ಆಮೇಲೆ ಗಾಡಿ ಬೇಕಾದ್ರೆ ತೊಗೊಂಡೋಗಿ ಡೆಲಿವರಿ ಕೊಡ್ತೀನಿ.
ಹಾಂ. ಹಾಂ, ಓಕೆ ಸರ್. ಅಲ್ಲಿ ಸರ್ ಲೊಕೇಶನ್ನು?
ಸರ್, ಲೊಕೇಶನ್ ಬಂದು ಡಾಬಸ್ಪೇಟೆ, ತುಮಕೂರು ನಿಯರು ಡಾಬಸ್ಪೇಟೆ.
ಹಾಂ, ಗಾಡಿ ಎಷ್ಟು ಚಾರ್ಜ್ ಮಾಡ್ತೀರಾ ಅಮೌಂಟು?
ಸರ್, 5,25,000.
ಹಾಂ.
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಫ್ರೀ ಮಾಡಿಸ್ಕೊಡ್ತೀನಿ.
ಹಾಂ, ನಮ್ಮ ಕಡೆಯಿಂದ ಬಂದರೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಹಾಕಿ ಕೊಡ್ತೀರಾ?
ಹಾಂ, ಫುಲ್ ಟ್ಯಾಂಕ್ ಪೆಟ್ರೋಲ್ ಫ್ರೀ.
ಹಾಂ ಸರ್, ಗಾಡಿ ಎಲ್ಲ ಕಂಡೀಷನ್ ಒಳ್ಳೆಯದೆ?
ಕಂಡೀಷನ್ ಇದೆ ಸರ್. ಹೌದು ಹೌದು, ಮೊನ್ನೆ ಶೋರೂಮ್ ರೆಕಾರ್ಡ್ ಎಲ್ಲ ಆಗಿದೆ, ಸರ್ವಿಸ್ ಎಲ್ಲ ಆಗಿದೆ, 8,000 ಬಿಲ್ ಆಗಿದೆ.
ಹಾಂ.
ಮತ್ತು ಆಯಿಲ್ ಚೇಂಜು, ಬ್ರೇಕ್ ಪ್ಯಾಡು ಎಲ್ಲ ಚೇಂಜ್ ಮಾಡ್ಸಿದ್ದೀನಿ.
ಎಕ್ಸ್ಟ್ರಾ ಪಿಟ್ಟಿಂಗ್ ಏನಾದ್ರು ಇತ್ತಾ ಸರ್?
ಎಕ್ಸ್ಟ್ರಾ ಫಿಟ್ಟಿಂಗು ಸಿಸ್ಟಮ್ ಇದೆ, ಮುಂದೆ ಮ್ಯಾಲ್ಗಡೆ ಕ್ಯಾರಿಯರ್ ಇದೆ, ಆಮೇಲೆ ಸೈಡು ಹತ್ತೋದಕ್ಕೆ ಇದು ಬರುತ್ತಲ್ಲ, ಅದು ಸೈಡ್ ಎರಡು ಕಡೆಯೂ ಇದೆ, ಆಮೇಲೆ ಹಿಂದುಗಡೆ ಬಂಪರ್ ಇದೆ, ಮ್ಯಾಲ್ಗಡೆ ಕ್ಯಾರಿಯರ್ ಎಲ್ಲ ಇದೆ.
ಹಾಂ. ಹಾಂ. ಈಗ ನೀವು ಕೊಡೋದಾದ್ರೆ ಅದೆಲ್ಲ ಸೇರಿಸಿ ಕೊಡ್ತೀರಾ ಅಲ್ಲ ನೀವೇ ಇಟ್ಕೊಳ್ತೀರಾ?
ಹಾಂ, ಇಲ್ಲ ಇಲ್ಲ ಇಲ್ಲ, ಎಲ್ಲ ಸೇರಿಸಿ ಕೊಡೋದು ಸರ್. ಸಿಸ್ಟಮ್ ಎಲ್ಲ ಇದೆ.
5.20ಕ್ಕೆ ಕೊಡ್ತೀರಾ?
ಹೌದು, 5,25,000 ಸರ್, ಅದ್ರಾಗೆ ನೆಗೋಷಿಯಬಲು.
ಹಾಂ.
ಸ್ವಲ್ಪ ಒಂದು 5,000 ಕಡಿಮೆ ಆಗುತ್ತೆ.
ನಮ್ಮ ಕಡೆಯಿಂದ ಬಂದರೆ ಕಡಿಮೆ ಬರ್ತೀರಾ?
ಹಾಂ, ನಿಮ್ಮ ಕಡೆ ಬಂದರೆ ಒಂದು 5,000 ಕಡಿಮೆ ಮಾಡೋಣ. ಆದರೂ 5,000 ಕಡಿಮೆ ಮಾಡಿದ್ರು ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಫುಲ್ ಟ್ಯಾಂಕ್ ಪೆಟ್ರೋಲ್ ಫ್ರೀ ಮಾಡಿಕೊಡ್ತೀವಿ.
ಹಾಂ, ಓಕೆ ಸರ್. ಸರ್, ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ.
ಓಕೆ ಸರ್, ಮಾಡಿ.
ಆದಷ್ಟು ಕಡಿಮೆ ಮಾಡ್ಕೊಳ್ಳಿ ನಮ್ಮ ಕಡೆಯಿಂದ ಬಂದರೆ.
ಖಂಡಿತ ಸರ್, ಖಂಡಿತ ಮಾಡೋಣ.
ಹಾಂ, ಓಕೆ ಸರ್.
ನಿಮ್ಮ ಗಾಡಿಯ ಪ್ರಮೋಷನ್ ಹೇಗೆ ಮಾಡಬೇಕಂತ ತಿಳಿದುಕೊಳ್ಳಬೇಕಾ? ಹೌದು ಫ್ರೆಂಡ್ಸ್, ಈ ನಿಮ್ಮ ಗಾಡಿಯ ಪ್ರಮೋಷನ್ ಅಥವಾ ಶೋರೂಮಿನ ಪ್ರಮೋಷನ್, ಯಾವುದೇ ಥರ ಪ್ರಮೋಷನ್ ಮಾಡಬೇಕಾದರೆ ನನ್ನ.